ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಮಾಕ್ನೂರ್ಗ ನಾವು ಇಟ್ಟಿಗೆಯವರು, ನಮ್ಮ ತಂಗಿ ಮಾಕ್ನೂರಿಗೆ ಕೊಟ್ಟವಿ. ಇವ್ರಿಗೆ ಎರಡು ದಿನ ಇದ್ದಕ್ಕಿದ್ದಂಗೆ ಮಾತು ಕಟ್ಟಾಗ್ಬಿಟ್ಟು ಮಾತಾಡೋರು ಚೆನ್ನಾಗಿ ಭಾಳ ಆಕ್ಟಿವ್ ಅವರು. ಇದ್ದಕ್ಕಿದ್ದಂಗೆ ಎರಡು ದಿನ ಮಾತು ಕಟ್ಟಾಗಿ ನಾವೆಲ್ಲ ಏನೋ ಆಯ್ತು ಅನ್ನೋ ಒಂದು ಇನ್ಸ್ಟೆಂಟ್ನಾಗ ಕುತ್ಕೊಂಡಿದ್ವಿ. ಅವಾಗ ನಾ ಇಲ್ಲಿ ಒಂದ್ಸರಿ ಬಂದು ಹೋಗಿದ್ದ, ನನಗೆ ಚೀಟ್ ಸಿಕ್ಕಿದ್ದಿಲ್ಲ. ಅಮ್ಮನ್ ತಕ ಆಶೀರ್ವಾದ ತಕ ನಂಗೆ ಹೋಗಿದ್ದ. ಆಮೇಲೆ ನನಗೆ ದೇವ್ರ ಮೇಲೆ ಭಾಳ ನಂಬಿಕೆ ಇದ್ದ. ಅವಾಗ ನಾನು ನಿನ್ನೆ ನಿನ್ನೆ ಹಗಲೆಲ್ಲ ನನಗೆ ಈ ಕಡೆನ ಬರೀ ಲಕ್ಷ್ಯ. ನಮ್ಮ ಮನೆ ಒಳಗೆ ಮಕ್ಕಂದೆ ಜನ, ನನ್ನ ಮಕ್ಕನ ನಮಗೊಂದು ಅರ್ಕೆ ಮಾಡ್ಕೊಂಡೆ, ನನ್ನ ತಂಗಿ ಇವತ್ತು ಮಾತಾಡಿದ್ರೆ ನಿನಗೆ ನಾನು ಬೆಳ್ಳಿ ನಾಲ್ಗಿನ ಮಾಡಿಸ್ಕೊಡ್ತಾನಮ್ಮ ನಿನಗೆ ಅಂತೇಳಿ. ಆ, ನಾವು ನೋಡಿದ್ವಿ ನೋಡಿದ್ವಿ ಹತ್ತು ಗಂಟೆ ಆತದ, ಹತ್ತುವರೆ ಹತ್ತು ಹತ್ತಾದ್ರ ನಮ್ಮ ಅಕ್ಕರೆಲ್ಲ. ಅವಾಗ ಹಂಗ ಸಡನ್ಲಿ ನಮ್ಮ ತಂಗಿ ಮಾತಾಡ್ಯಾಳ, ಅಣ್ಣರು ಎಲ್ಲಿ ಹೋದ್ರು, ಅಣ್ಣನ ಮಕ್ಳು ಎಲ್ಲಿ ಹೋದ್ರು ಅಂತೇಳಿ ಎಲ್ಲ ಮಾತಾಡೋ ಹೊತ್ನಾಗ ಆಟೋಮೆಟಿಕ್ಲಿ ನನಗೆ ಫೋನ್ ಮಾಡ್ಯಾರ ಅವ್ರು ಹತ್ತುವರೆಗೆ. ಮಾತಾಡಕತ್ತಾಳ ಅವು ಅಂತೇಳಿ ನಮ್ಮ ಸ್ವಸ್ಥರೆಲ್ಲ ಎಲ್ಲ ಫೋನ್ ಮಾಡಿ ಮಾತಾಡತ್ತಿಲ್ಲ. ನಾನು ನಮಗೆ ಈಗ ಅರಕೆ ಕಟ್ಕೊಂಡಿದ್ದೆ, ನಾನು Durgastala ಅಲ್ಲಿ ಇದ್ರ ಚಿಕ್ಕಮಗಳೂರು ಕಡೆ. ನಾಳೆ ನಾನು ಅಲ್ಲಿ ಇಲ್ಲಿ ಇಲ್ಲಿ ಬರಕ್ಕೆ ಫಿಕ್ಸ್ ಮಾಡಿದ್ದೆ, ನಾನು ಎಲ್ಲ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೆ. ನಾನು ನಾಳೆ ಹೋಗ್ಲೇಬೇಕು, ನನ್ನ ಅಮ್ಮನ ಅರಕೆ ಅದು ನಾನು ಸಕ್ಸಸ್ ಆಗ್ತದ ಅಂತೇಳಿ ಇವತ್ತು ಹೋಗಿ ಕಂಡ ಬರೋಣ ಅಂತೇಳಿ ನಮ್ಮ ತಂಗಿಯರ್ ಕರ್ಕೊಂಡು ನಾವು ಇಲ್ಲಿ ಬಂದೆ ಸರ್.
ಹಂಗ ಕುಂದ್ರಿ, ಏನು ಮಾತಾಡ್ತಿದ್ದಿಲ್ಲ. ಎಷ್ಟ್ ಮಾತಾಡಿದ್ರು ಮಾತಾಡಕೊಳ್ರಿ, ಏನಿಲ್ಲ. ಸುಮ್ಮ ಅಳಾರ. ನಾವ್ ಮಾತಾಡಿದ್ರೆ ಅಳಂಗಿಲ್ಲ, ಏನಿಲ್ಲ. ಇದು ಗಂಟ್ಲೆಲ್ಲ ಹಿಂಗ್ ಇಳ ಬಿದ್ದಿತ್ತು. ನಿನ್ನಿಂತ್ರ ಮಾತಾಡ್ಯಾರಿ ರಾತ್ರಿ ಹನ್ನೊಂದು ಗಂಟೆ ಬಿದ್ದ. ಇವತ್ತು ಹಗ್ಲೆಲ್ಲ ಮಾತಾಡ್ಯಾರ ನಿನ್ನಿಂತ್ರ.